ನಾನು ಯಾವುದೇ ಒಂದು ರೆಸಿಪಿ ತೋರಿಸಿದ ಕೂಡಲೇ the most common question ಬರೋದು, ಮ್ಯಾಮ್ ಡಯಾಬಿಟಿಕ್ಸ್ ಅವರಿಗೆ ಇದನ್ನ ಕೊಡ್ಬೋದಾ? ಯಾವುದೇ ಒಂದು ರೆಸಿಪಿ ನಾವು ನೋಡಿದಾಗ ಈ ಪಾಯಿಂಟರ್ಸ್ನ ಮೈಂಡಲ್ಲಿಟ್ಟು ಆ ರೆಸಿಪಿನ ನೋಡಿ. ರೆಸಿಪಿಯಲ್ಲಿ ಸಕ್ಕರೆಗೆ ಬದಲಾಗಿ ಖರ್ಜೂರ ಇರ್ಬೋದು ಅಥವಾ ಬೆಲ್ಲ ಇರ್ಬೋದು, ನಾವೇನೇ ಬಳಸಿದ್ರು ಅದು ಸ್ವೀಟೇ ಅಲ್ವಾ, ಅದು ಕಾರ್ಬೋಹೈಡ್ರೇಟೇ ಅಲ್ವಾ. ಸೊ ನಾವೇನು ಮಾಡಬೇಕಂದ್ರೆ ರೆಸಿಪಿಯಲ್ಲಿ ಲೆಟಸೆ ಉದಾಹರಣೆಗೆ ಒಂದು ಟೇಬಲ್ ಸ್ಪೂನ್ ಹಾಕಿ ಅಂದರೆ ಅದದು ಶೇಕಡ ಫಿಫ್ಟಿ ಪರ್ಸೆಂಟ್ ಅಷ್ಟು ಕಡಿಮೆ ಹಾಕೊಳ್ಳಿ. ನೀವು ಯಾವುದೇ ಸ್ವೀಟ್ ಆ್ಯಡ್ ಮಾಡಿದ್ರು. ನೀವು ಸ್ವೀಟ್ ತಗೊಳ್ಳೋಕ್ಕಿಂತ ಮುಂಚೆ ಪ್ರೋಟೀನ್ ಅಂಶ ಅಥವಾ ಫ್ಯಾಟ್ ತಗೊಂಡಾಗ ಶುಗರ್ ರೈಸ್ ಅದು ಕಡಿಮೆ ಮಾಡುತ್ತೆ. ನಿಮ್ಮ ಎಷ್ಟೇ ಫೇವ್ರೆಟ್ ಸ್ವೀಟ್ ಇದ್ರೂ ಪೋರ್ಷನ್ ಕಂಟ್ರೋಲ್ ಬಹಳ ಇಂಪಾರ್ಟೆಂಟ್. ಸ್ಮಾಲ್ ಪೋರ್ಷನ್ ತಗೊಳ್ಳಿ, ನಿಧಾನಕ್ಕೆ ತಿನ್ನಿ. ವಿತಿನ್ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ನಿಮಗೆ studies have proven feeling of satisfaction ಸಿಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಯೊಬ್ಬರು ಬಾಡಿ ಡಿಫ್ರೆಂಟ್. ನೀವು ಡಯಾಬಿಟಿಕ್ ಅಂದರೆ ನಿಮ್ಮ ಶುಗರ್ ಲೆವೆಲ್ನ one and half to two hours ಆದ ಮೇಲೆ ಚೆಕ್ ಮಾಡಿ. ವೆಯ್ಟ್ ಲಾಸ್ ಟ್ರೈ ಮಾಡ್ತಾ ಇದ್ರೆ ಆ ಆಹಾರ ತಗೊಂಡ ಮೇಲೆ ನಿಮ್ಮ ಎನರ್ಜಿ ಲೆವೆಲ್ ಹೇಗಿತ್ತು ಅಂತ ಐಡೆಂಟಿಫೈ ಮಾಡಿ. ಯಾವುದೇ ಒಂದು ರೆಸಿಪಿ ನಾವು ಟ್ರೈ ಮಾಡೋಕ್ಕಿಂತ ಮುಂಚೆ ಕಪಲ್ ಆಫ್ ಸೆಕೆಂಡ್ಸ್ ಈ ಪಾಯಿಂಟರ್ಸ್ ಯೋಚನೆ ಮಾಡಿ. ಡಯಾಬಿಟಿಕ್ಸ್ ಇರ್ಬೋದು, ವೆಯ್ಟ್ ಲಾಸ್ ಇರ್ಬೋದು, then you can go ahead. Weight management try ಮಾಡುವಾಗ ಸಾಕಷ್ಟು ಜನಕ್ಕೆ ತುಂಬ ಟಫ್ ಫೀಲ್ ಆಗೋದೇನು ಅಂದರೆ ಹೆಲ್ತಿ ಸ್ನ್ಯಾಕ್ಸ್ ಆಯ್ಕೆ ಮಾಡ್ಕೊಳ್ಳೋದು. ಸೊ ನಿಮ್ಮ ಈ ಮೀಲ್ ಪ್ಲ್ಯಾನಿಂಗಲ್ಲಿ ಈ ಫೈವ್ ಐಟಮ್ಸ್ ಇದ್ದಾಗ ತುಂಬ ಸೈಂಟಿಫಿಕ್ ಆಗಿ ನಿಮಗೆ ವೆಯ್ಟ್ ಮ್ಯಾನೇಜ್ಮೆಂಟ್ ಆಗುತ್ತೆ. ಇದನ್ನೇ ನಾವು ನನ್ನ ಕ್ಲಯಂಟ್ಸಿಗೆ ಶೇರ್ ಮಾಡೋದು ಇವತ್ತು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಈ ಐದರಲ್ಲಿ ನಿಮ್ಮ ಫೇವ್ರೆಟ್ ಯಾವುದು ಕಮೆಂಟ್ ಮಾಡಿ.
ಮ್ಯಾಮ್ ಮ್ಯಾಮ್ ಯಾಕೋ ತುಂಬ ಬೇಜಾರಾಗ್ತಾ ಇದೆ ಮ್ಯಾಮ್.
ಯಾಕಪ್ಪ?
ಮ್ಯಾಮ್, ಎಷ್ಟು ದಿನದಿಂದ ಟ್ರೈ ಮಾಡ್ತಾ ಇದ್ದೀನಿ, ಹಂಡ್ರೆಡ್ ಗ್ರಾಮ್ ಕೂಡ ವೆಯ್ಟ್ ಕಡಿಮೆ ಆಗ್ತಾ ಇಲ್ಲ.
ಯಾಕಪ್ಪ ತಲೆ ಕೆಡಿಸ್ಕೋತೀಯ? ಪ್ರತಿ ಹ್ಯೂಮನ್ ಬೀಯಿಂಗ್ ಅವ್ರ ಬಾಡಿ ಟೈಪ್ ಡಿಫ್ರೆಂಟ್ ಇರುತ್ತೆ. ಸ್ಪೆಷಾಲಿಟಿ ಏನು ಅಂದ್ರೆ ನೀನು ಕೇವಲ ಹತ್ತು ದಿವಸಗಳು ನಿನ್ನ ದೇಹಕ್ಕೆ ಬೇಕಾಗಿರುವಂತದ್ದು ಡಯಟ್ ಚೇಂಜಸ್ ಇರ್ಬೋದು, ಫಿಸಿಕಲ್ ಆಕ್ಟಿವಿಟಿ ಚೇಂಜಸ್ ಇರ್ಬೋದು, ಹೈಡ್ರೇಷನ್ ಇರ್ಬೋದು, ಕೊಟ್ಟಾಗ ರಿಸಲ್ಟ್ಸ್ ಏನಾಗುತ್ತೆ ಗೊತ್ತಾ? ಒಬ್ರು ಸೇರಿ ಎಂಟೇ ದಿವಸಕ್ಕೆ ಒಂದು ಕೆಜಿ ಕಡಿಮೆ ಆಗಿದ್ದಾರೆ. ಇನ್ನೊಬ್ರಿಗೆ ಇಂಚ್ ಲಾಸ್ ಆಗಿದೆ, ಜೊತೆಗೆ ಕಾಲ್ ಪೇನ್ ಕಡಿಮೆ ಆಗಿದೆ. ಮತ್ತೊಬ್ಬರಿಗೆ ಸೆವೆನ್ ಟು ಏಯ್ಟ್ ಮಂತ್ಸ್ ಇಂದ ವೆಯ್ಟೇ ರೆಡ್ಯೂಸ್ ಆಗದೆ ಇರೋದು ಶುರುವಾಗಿದೆ. ಇನ್ನೊಬ್ರು ಟೂ ಕಿಲೋಸ್ ರೆಡ್ಯೂಸ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಬದಲಾವಣೆ ನಮ್ಮ ಥರ್ಟಿ ಡೇಸ್ ಪ್ರೋಗ್ರಾಮ್ ಇಂದ. ನೀವು ಜಾಯ್ನ್ ಆಗ್ಬೇಕಾ? ಆ ನಂಬರ್ಗೆ Whatsapp ಮಾಡಿ.
ಈ ಥರ್ಟಿ ಡೇಸ್ ಅಲ್ಲಿ ಮಾರ್ನಿಂಗ್ ಆದ ತಕ್ಷಣ ಮೇಡಮ್ ವಿಡಿಯೋ ಬರ್ತಾ ಇತ್ತು, ಲೈಕ್ ಅ ಟಿಪ್ ಆರ್ ಅಡ್ವೈಸ್ ನಮಗೆ. ಅದು ತುಂಬಾ ಚೆನ್ನಾಗಿರ್ತಾ ಇತ್ತು. The videos were very interesting. ಆಮೇಲಿಂದ ಇಡೀ ಗ್ರೂಪ್ ಅಲ್ಲಿ ನಾವೆಲ್ಲ ಒಂಥರ ಕನೆಕ್ಟೆಡ್ ಆಗ್ಬಿಟ್ಟಿದ್ವಿ. ಮಾರ್ನಿಂಗ್ ಆದ್ರೆ ವಿಡಿಯೋಸ್, ಆಫ್ಟರ್ನೂನ್ ಅದು ಆ, ಇದು ಶೇರ್ ಮಾಡೋದು, ಫುಡ್ ಶೇರ್ ಮಾಡೋದು, ನಮ್ಮ ವಾಯ್ಸ್ ನೋಟ್ ಶೇರ್ ಮಾಡೋದು. ಮೇಡಮ್ ಪರ್ಸ್ನಲಿ ನಮ್ಗೆ ಅಪ್ರಿಶಿಯೇಟ್ ಮಾಡ್ತಿದ್ರು. ನಮ್ ಟ್ಯಾಲೆಂಟ್ ಆಗಿರ್ಬೋದು, ನಮ್ ಫುಡ್ ಆಗಿರ್ಬೋದು, ಏನೆಲ್ಲ ಕಳಿಸಿದ್ರು ಕೂಡ ಮೇಡಮ್ ನಮ್ಗೆ ಅಪ್ರಿಶಿಯೇಟ್ ಮಾಡಿ, ಲೈಕ್ ಒಂದು ನಾವ್ ಒಂದ್ ಕುಟುಂಬ, ನಾವ್ ಒಂದ್ ಫ್ಯಾಮಿಲಿ, ಆ ಫೀಲ್ ಬರ್ತಿತ್ತು ನನಗೆ. And she was very helpful and like ನಮ್ಗೆ ಏನೇ ಡೌಟ್ಸ್ ಇದ್ರು ಲೈಕ್ ತಕ್ಷಣನೇ ಅವತ್ತಿನ ದಿವಸನೇ ಕ್ಲಿಯರ್ ಮಾಡ್ತಿದ್ರು. That I really felt very happy about it.
ಈ ವೆಯ್ಟ್ ಲಾಸ್ ಅನ್ನೋ ವಿಚಾರನ ತರ್ಟಿ ಡೇ ಪ್ರೋಗ್ರಾಮ್ ಅಲ್ಲಿ ನಾವೆಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ತರ ಇದ್ದು ಇದಕ್ಕೆ ಪರಿಹಾರ ಹುಡುಕ್ದಾಗ ಬಹಳ ಸುಲಭ ಅಲ್ವಾ? ನೀವು ಜಾಯಿನ್ ಆಗ್ಬೇಕಂದ್ರೆ ಅಲ್ಲಿರೋ ನಂಬರ್ಗೆ ಕನೆಕ್ಟ್ ಆಗಿ.